ಇಂದು ಆಯುಧ ಪೂಜೆ ಹಬ್ಬ. ಇವತ್ತು ಚಿನ್ನದ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ದರ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇಂದು 22 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಮ್ಗೆ 10,845 ರೂಪಾಯಿ ಆಗಿದ್ದು, ನಿನ್ನೆ 10,715 ರೂಪಾಯಿ ಆಗಿತ್ತು. ಅಂದರೆ 130 ರೂಪಾಯಿಯಷ್ಟು ಏರಿಕೆಯಾಗಿದೆ. 10 ಗ್ರಾಂ ಚಿನ್ನದ ಬೆಲೆ ಇಂದು 1,08,450 ರೂಪಾಯಿ ಆಗಿದ್ದು, ನಿನ್ನೆ 1,07,150 ರೂಪಾಯಿ ಆಗಿತ್ತು. ಅಂದರೆ 1,300 ರೂಪಾಯಿಯಷ್ಟು ಹೆಚ್ಚಾಗಿದೆ. 100 ಗ್ರಾಂ ಚಿನ್ನಕ್ಕೆ ಇಂದು 10,84,500 ರೂಪಾಯಿ ಆಗಿದ್ದು, ನಿನ್ನೆ 10,71,500 ರೂಪಾಯಿ ಆಗಿತ್ತು. ಅಂದರೆ 13,000 ರೂಪಾಯಿಗಳು ಏರಿಕೆಯಾಗಿದೆ. ಇಂದು 24 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಂಗೆ 11,831 ರೂಪಾಯಿ ಆಗಿದ್ದು, ನಿನ್ನೆ 11,689 ರೂಪಾಯಿ ಆಗಿತ್ತು. ಅಂದರೆ 142 ರೂಪಾಯಿ ಏರಿಕೆಯಾಗಿದೆ. 10 ಗ್ರಾಂ ಚಿನ್ನದ ಬೆಲೆ ಇಂದು 1,18,310 ರೂಪಾಯಿ ಆಗಿದ್ದು, ನಿನ್ನೆ 1,16,890 ರೂಪಾಯಿ ಆಗಿತ್ತು. ಅಂದರೆ 1,420 ರೂಪಾಯಿಯಷ್ಟು ಹೆಚ್ಚಾಗಿದೆ. 100 ಗ್ರಾಂ ಚಿನ್ನಕ್ಕೆ ಇಂದು 11,83,100 ರೂಪಾಯಿ ಆಗಿದ್ದು, ನಿನ್ನೆ 11,68,900 ರೂಪಾಯಿ ಆಗಿತ್ತು. ಅಂದರೆ 14,200 ರೂಪಾಯಿ ಏರಿಕೆ ಆಗಿದೆ. ಇಂದು 18 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಂಗೆ 8,873 ರೂಪಾಯಿ ಆಗಿದ್ದು, ನಿನ್ನೆ 8,767 ರೂಪಾಯಿ ಆಗಿತ್ತು. ಅಂದರೆ 106 ರೂಪಾಯಿ ಏರಿಕೆಯಾಗಿದೆ. 10 ಗ್ರಾಂ ಚಿನ್ನದ ಬೆಲೆ ಇಂದು 88,730 ರೂಪಾಯಿ ಆಗಿದ್ದು, ನಿನ್ನೆ 87,670 ರೂಪಾಯಿ ಆಗಿತ್ತು. ಅಂದರೆ 1,060 ರೂಪಾಯಿ ಹೆಚ್ಚಾಗಿದೆ. 100 ಗ್ರಾಂ ಚಿನ್ನಕ್ಕೆ ಇಂದು 8,87,300 ರೂಪಾಯಿ ಆಗಿದ್ದು, ನಿನ್ನೆ 8,76,700 ರೂಪಾಯಿ ಆಗಿತ್ತು. ಅಂದರೆ 10,600 ರೂಪಾಯಿ ಏರಿಕೆಯಾಗಿದೆ. ಇಂದಿನ ಬೆಳ್ಳಿಯ ಬೆಲೆಗಳು: 1 ಗ್ರಾಂ ಬೆಳ್ಳಿ 151 ರೂಪಾಯಿ ಆಗಿದ್ದು, ನಿನ್ನೆ 150 ರೂಪಾಯಿ ಇತ್ತು. 1 ರೂಪಾಯಿ ಏರಿಕೆಯಾಗಿದೆ. 8 ಗ್ರಾಂ ಬೆಳ್ಳಿ 1,208 ರೂಪಾಯಿ ಆಗಿದ್ದು, ನಿನ್ನೆ 1,200 ರೂಪಾಯಿ ಇದ್ದು, 8 ರೂಪಾಯಿ ಇಂದು ಏರಿಕೆಯಾಗಿದೆ. 10 ಗ್ರಾಂ ಬೆಳ್ಳಿ 1,510 ರೂಪಾಯಿ ಆಗಿದ್ದು, ನಿನ್ನೆ 1,500 ರೂಪಾಯಿ ಇತ್ತು. ಇಂದು 10 ರೂಪಾಯಿ ಏರಿಕೆ ಕಂಡಿದೆ. 100 ಗ್ರಾಂ ಬೆಳ್ಳಿ 15,100 ರೂಪಾಯಿ ಆಗಿದ್ದು, ನಿನ್ನೆ 15,000 ಇತ್ತು. ಇಂದು 100 ರೂಪಾಯಿ ಏರಿಕೆಯಾಗಿದೆ. 1 ಕೆಜಿ ಬೆಳ್ಳಿ 1,51,000 ರೂಪಾಯಿ ಆಗಿತ್ತು. ನಿನ್ನೆ 1,50,000 ರೂಪಾಯಿ ಇದ್ದು, ಇಂದು 1,000 ಏರಿಕೆ ಕಂಡಿದೆ.